ಸಿಗುತ್ತೆ ಅನ್ನೋ ವಿಶ್ವಾಸ. ನನಗೆ ಸಿಗಲಿಲ್ಲ ಅಂತ ಇಟ್ಕೊಳ್ಳಿ ರಾಜಕಾರಣ. ಈಗ ಕೇಳಿರೋ ನಾವು ದಿನೇಶ್ ಇಬ್ಬರೇ ಅಲ್ವಾ? ನನಗೆ ಬಿಟ್ಟರೆ ದಿನೇಶ್ ಕೊಡಬೇಕು, ದಿನೇಶ್ ಬಿಟ್ಟರೆ ನನಗೆ ಕೊಡಬೇಕು. ಅಕಸ್ಮಾತ್ ಪಕ್ಷ ದಿನೇಶ್ಗೆ ಕೊಡ್ತು ಅಂತ ಇಟ್ಕೊಳ್ಳಿ, ಅವರನ್ನೇ ಗೆಲ್ಲಿಸ್ಕೊಂಬರೋ ಕೆಲಸ ಮಾಡ್ತೇನೆ, ದಿನೇಶ್ ಅವ್ರನ್ನೇ ಗೆಲ್ಲಿಸ್ಕೊಂಡ್ ಬರ್ತಾನೆ. ಇಲ್ಲಿ ಬದಲಾವಣೆ ನಲವತ್ತೆರಡು ವರ್ಷಗಳಿಂದ ಒಂದೇ ಪಕ್ಷದ ಕೈಲಿದೆ, ಅದು ಬದಲಾಯಿಸಬೇಕು ಅಂತ ತೀರ್ಮಾನ ಮಾಡಿದ್ವಿ. ನನಗೆ ಕೊಡ್ತಾರೆ ಅನ್ನೋ ನಂಬಿಕೆ ನನಗೆ, ನನಗೆ ಕೊಟ್ಟರು ನಾನು ಗೆಲ್ತೀನಿ. ಅಕಸ್ಮಾತ್ ನೀವು ಹೇಳೋ ಥರ ಆಗಿ ದಿನೇಶ್ ಕೊಟ್ಟರೆ ನಮ್ಮೂರು ಪಕ್ಕದವ್ರು, ಏನು ಭಾಳ ದೂರ ದೂರ ಅಲ್ಲ ಅವರು, ನಾವೆಲ್ಲ ಆತ್ಮೀಯರು, ಗೆಳೆಯರು, ಅವ್ರನ್ನೇ ಗೆಲ್ಲಿಸ್ತೀವಿ ಬಿಡಿ, ಏನು ತೊಂದರೆ ಇಲ್ಲ. ಖಚಿತವಾಗಿ ಪಾರ್ಲಿಮೆಂಟು ಕಾಂಗ್ರೆಸ್ ಗೆಲ್ಲುತ್ತೆ, ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರವನ್ನು ಗೆಲ್ಲುತ್ತೆ. ಅಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ಬಾಕಿಯಂತೆ.